ಪ್ರಿಯ ಪೋಷಕರೇ, ನಿಮ್ಮ ಮಗುವನ್ನು ಸರ್ಕಾರಿ ಶಾಲೆಗೆ ಸೇರಿಸುವುದರಿಂದ ಆಗುವ ಲಾಭಗಳು: ಉಚಿತವಾದ ಶಿಕ್ಷಣ, ಪ್ರತಿಭಾವಂತ ಶಿಕ್ಷಕರಿಂದ ಬೋಧನೆ, ಪೋಷಕರಿಗೆ ಆರ್ಥಿಕ ಹೊರೆ ಇಲ್ಲ, ಉಚಿತವಾದ ಸಮವಸ್ತ್ರಗಳು, ಉಚಿತವಾದ ಪಠ್ಯಪುಸ್ತಕಗಳು, ಎಕೋ ಕ್ಲಬ್ ವತಿಯಿಂದ ಪ್ರವಾಸ, ವಾರದ 5 ದಿನ ಕ್ಷೀರಭಾಗ್ಯ, ಉತ್ತಮ ಕಂಪನಿಯ ಜೊತೆ ಒಂದು ಜೊತೆ ಶೂಸ್ ಮತ್ತು ಎರಡು ಜೊತೆ ಸಾಕ್ಸ್, ವಿದ್ಯಾರ್ಥಿ ವೇತನ, ವಿಕಲಚೇತನರಿಗೆ ವಿಶೇಷ ಸೌಲಭ್ಯಗಳು, ಗ್ರಂಥಾಲಯ ಸೌಲಭ್ಯ, ಪ್ರಯೋಗಾಲಯ ಸೌಲಭ್ಯ, ಸುಸಜ್ಜಿತ ಕೊಠಡಿಗಳು, ಮಕ್ಕಳು ಓದುವುದಕ್ಕೆ ಸುಸಜ್ಜಿತ ಕೊಠಡಿಗಳು, ನವೀನ ರೀತಿಯ ಶೌಚಾಲಯಗಳು, ಎಲ್ಲ ಮಕ್ಕಳು ಒಂದೇ ಆಟವಾಡುವಂತೆ ಆಟದ ಮೈದಾನ, ಉಚಿತ ಕ್ರೀಡಾ ಸಾಮಗ್ರಿಗಳು, ನಲಿಕಲಿ ಮೂಲಕ ಬೋಧನೆ, ಒಂದನೇ ತರಗತಿಯಿಂದಲೇ ಇಂಗ್ಲಿಷ್ ಬೋಧನೆ, ಕೆಲವು ಶಾಲೆಗಳಲ್ಲಿ ಹೊಸದಾಗಿ ಎಲ್ಕೆಜಿ ಮತ್ತು ಯುಕೆಜಿ ಆರಂಭ, ಪ್ರತಿಭಾ ಕಾರಂಜಿ ಮತ್ತು ಕ್ರೀಡಾಕೂಟ ಆಯೋಜನೆ, ಸಿಸಿಇ ಮೂಲಕ ಬೋಧನೆ, ಟಿಎಲ್ಎಂ ಮೂಲಕ ಬೋಧನೆ, ಇನ್ಸ್ಪೈರ್ ಅವಾರ್ಡ್ ಮೂಲಕ ಭಾವಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಯೋಜನೆಯಡಿ ಉಚಿತ ಆರೋಗ್ಯ ತಪಾಸಣೆ, ವಿದ್ಯಾರ್ಥಿನಿಯರಿಗೆ ಉಚಿತ ಶುಚಿ ಪ್ಯಾಡ್ ವಿತರಣೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ, ಉಚಿತವಾದ ಕಂಪ್ಯೂಟರ್ ಶಿಕ್ಷಣ, ಮೌಲ್ಯ ಶಿಕ್ಷಣ, ಮಕ್ಕಳಿಂದಲೇ ನಿರ್ಮಿತವಾದ ಸುಂದರ ಕೈತೋಟ, ಅಕ್ಷರ ಫೌಂಡೇಶನ್ ಸಹಯೋಗದಲ್ಲಿ ಗಣಿತ ಕಲಿಕೆಗೆ ಉಚಿತ ಸಾಮಗ್ರಿಗಳು, ಶಿಕ್ಷಣ ಕಲಿಕೆ ತಪಾಸಣೆಗಾಗಿ ದಕ್ಷ ಅಧಿಕಾರಿ ಮಾರ್ಗದರ್ಶಕರು, ಕಾಲಕಾಲಕ್ಕೆ ಶಿಕ್ಷಕರಿಗೆ ತರಬೇತಿ, ಮಕ್ಕಳ ಕಲಿಕೆ ಹಾಜರಾತಿ ದಾಖಲಿಸಲು ಎಸ್ಎಟಿಎಸ್ ನಿರ್ವಹಣೆ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪರಿಹಾರ ಬೋಧನೆ, ಉಚಿತ ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಶಾಲೆ ಉಸ್ತುವಾರಿಗಾಗಿ ಎಸ್ಡಿಎಂಸಿ ರಚನೆ, ಶಾಲಾ ವಾರ್ಷಿಕೋತ್ಸವ ಆಚರಣೆ, ಮಕ್ಕಳಿಗೆ ಎಲ್ಲ ರೀತಿಯ ಮೌಲ್ಯಗಳ ಬೆಳವಣಿಗೆಗೆ ಮುಕ್ತ ಅವಕಾಶ, ಧೈರ್ಯ, ಆತ್ಮವಿಶ್ವಾಸ, ನಾಯಕತ್ವ, ಕಷ್ಟ ಸಹಿಷ್ಣುತೆ, ಬಡತನ, ಸಿರಿತನ ಇತ್ಯಾದಿಗಳ ನೈಜ ಅನುಭವ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸಿಗುತ್ತದೆ. ಸರ್ಕಾರಿ ವೃತ್ತಿಯಲ್ಲಿ ಕನ್ನಡ ಮಾಧ್ಯಮ ಮತ್ತು ಗ್ರಾಮಾಂತರ ಕೋಟ. ವಾರದ 7 ದಿನವೂ ಮಗು ಬಯಸಿದಂತೆ ಮೊಟ್ಟೆ ಮತ್ತು ಬಾಳೆಹಣ್ಣು ವಿತರಣೆ. ವಾರದ 2 ದಿನಗಾಗಿ ರಾಗಿ ಮಾಲ್ಟ್ ವಿತರಣೆ.
ಎಂಟನೇ ತರಗತಿ ಮಕ್ಕಳಿಗೆ NMMS ಪರೀಕ್ಷೆಗೆ ತರಬೇತಿ. ಇಷ್ಟೊಂದು ಸೌಲಭ್ಯಗಳನ್ನು ಹೊಂದಿರುವ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಿ. ಧನ್ಯವಾದಗಳು.